ಆತ ಶಾಂಡಿಲ್ಯ ಅಂತ ಮಹಾನುಭಾವ ಈ ಭಕ್ತಿ ಕ್ಷೇತ್ರದಲ್ಲಿ ತಾತ್ವಿಕತೆಯನ್ನು ತಂದವ ಶಾಂಡಿಲ್ಯ ಅದಕ್ಕೊಂದು ತಾತ್ವಿಕ ಆಧಾರವನ್ನು ರೂಪಿಸಿದ ಆತ ಶಾಂಡಿಲ್ಯ ಕೆಲವರು ಬುದ್ಧಿವಂತರ ಇರ್ತಾರೆ ಅವರಿಗೆ ಭಕ್ತಿ ಬಹಳ ಮಹತ್ವದ್ದು ಅವ್ರದ್ದು ವೈಚಾರಿಕ ಭಕ್ತಿ ಬೇಕಾಗ್ತದೆ ಅದನ್ನು ಈತ ಶಾಂಡಿಲ್ಯ ಎಲ್ಲರೂ ನಂಬಿಕೆ ಉಳ್ಳವರು ಇರ್ತಾರೆ ಏನು ಕೆಲವರು ಬಹಳ ಬುದ್ಧಿವಂತ ಇರ್ತಾರೆ ಬುದ್ಧಿವಂತರಂದರೆ ನೀವು ಬೇಕಾದ್ದು ಹೇಳ್ರಿ ಅದಕ್ಕೆ ವಿರುದ್ಧ ಮಾಡೋದು ಅದು ಇದು ಪೂರ್ವ ಅಲ್ಲ ಅಂತ ಇದು ಪಶ್ಚಿಮ ಅದು ಹೆಂಗೆ ಆಗ್ತದೆ ಅಂತ ನಾನು ಸಿದ್ಧ ಮಾಡ್ತೀನಿ ಅಂತ ಅಕಸ್ಮಾತ್ ಭೂಮಿ ಹಿಂಗೆ ತಿರುಗಿದ್ರೆ ಪಶ್ಚಿಮ ಪೂರ್ವ ಆಗ್ತದೆ ಪೂರ್ವ ಪಶ್ಚಿಮ ಆಗ್ತದೆ ಅದು ತಿರುಗೋದ್ರ ಮ್ಯಾಗ ಅವಲಂಬಿಸದ ಸಿದ್ಧ ಮಾಡೋಕೆ ಬಂತಲ್ಲ ಹೆಂಗೆ ಎಷ್ಟು ಮಸ್ತಾಗಿ ಸಿದ್ಧ ಈಗ ನೀವು ಹಿಂದದಿರೇ ಮುಂದದಿರ ಸುನೇ ನೀವು ಮುಂದದಿರ ಅಂದರೆ ನಿಮ್ಮ ಮುಂದೆ ಬಂದು ಕುಂತ್ಕೊಂಡು ನೀವು ಹಿಂದಿಲ್ಲೇನು ಅಂತ ಎಷ್ಟು ಬುದ್ಧಿ ಇದು ಪ್ರಶ್ನೆ ಕೇಳಕ್ಕೆ ಏನಾಗಿದೆ ಸಾವಿರ ಪ್ರಶ್ನೆ ಒಬ್ಬ ಸಣ್ಣ ಹುಡುಕ್ ಕೇಳ್ತಾ ಆದರೆ ಉತ್ತರ ಕೊಡೋದು ಎಷ್ಟು ಕಷ್ಟದ ಪ್ರಶ್ನೆಗಳು ಎಷ್ಟು ಮಹತ್ವದವೋ ಅದಕ್ಕಿಂತ ಉತ್ತರಗಳನ್ನು ಸಂಶೋಧಿಸೋದು ಅಷ್ಟು ದೊಡ್ಡ ಕೆಲಸ ಇಲ್ಲಿ ಆತ ಹೇಳ್ತಾನೆ ಬುದ್ಧಿ ಬಳಸಿಕೊಂಡು ಬುದ್ಧಿ ಒಪ್ಪಬೇಕು ಹಂಗೆ ಭಕ್ತಿಯನ್ನು ಪ್ರತಿಪಾದಿಸಬೇಕು ಅಂತ ಶಾಂಡಿಲ್ಯ ಅಂಥವ್ರು ಒಪ್ಪಬೇಕು ಆತ ಬೌದ್ಧಿಕ ತಳಹದಿಯನ್ನು ಹಾಕಿದ ಆತ ಹೇಳ್ತಾನೆ ನೋಡು ಮನುಷ್ಯನೇ ನಿನಗೆ ದುಃಖ ಆಗ್ತದಲ್ಲ ಯಾಕೆ ಆಗ್ತದೆ ಸ್ವಲ್ಪ ವಿಚಾರ ಮಾಡು ಅಂದ ಶಾಂಡಿಲ್ಯ ಯಾಕೆ ಆಗ್ತದೆ ಹೇಳು ದುಃಖ ಯಾಕೆ ಆಗ್ತದೆ ಯಾಕೆ ಆಗ್ತದಂದ್ರೆ ಅಂದರೆ ಸಿಕ್ಕೊಂಡಿದಿ ಅದಕ್ಕೆ ಅದಕ್ಕೂ ದುಃಖ ಆಗ್ತದೆ ಇಲ್ಲಿ ಯಾವುದೋ ಒಂದು ಬಂಧನದ ಭಾವ ಬಂಧನ ಒಂದೇನೋ ಬಂಧನ ಆಗಿರ್ತದೆ ಬಂಧನ ಆಗಿರೋದರಿಂದ ದುಃಖ ಆಗ್ತದೆ ಮನಸ್ಸು ಮುಕ್ತವಾಗಿದ್ದರೆ ದುಃಖ ಯಾಕೆ ಆಗ್ತದೆ ಇದು ದುಃಖಕ್ಕೆ ಕಾರಣ ಯಾವುದು ಬಂಧನ ಬಂಧನ ಯಾಕೆ ಆಗ್ತದೆ ಭ್ರಮ ಭ್ರಮಾ ಇದರಿಂದ ಛಲೋ ಆಗ್ತದಂತ ಇದರಿಂದ ಸುಖ ಆಗ್ತದಂತ ಭ್ರಮ ಆಯ್ತಲ್ಲ ಆ ಭ್ರಮೆ ಇದಕ್ಕೆ ಕಾರಣ ಬಂಧನಕ್ಕೆ ಕಾರಣ ಬಂಧನ ದುಃಖಕ್ಕೆ ಕಾರಣ ಭ್ರಮೆ ಯಾಕೆ ಆಗ್ತದೆ ಭ್ರಮೆ ಯಾಕಾಗ್ತದೆ ಮನಸ್ಸು ಸ್ಥಿರ ಇಲ್ಲ ಅದಕ್ಕೆ ಭ್ರಮ ಆಗ್ತದೆ ಮನಸ್ಸು ಯಾಕೆ ಸ್ಥಿರ ಇಲ್ಲ ತನ್ನ ತಿಳುವಳಿಕೆ ತನಗಿಲ್ಲ ಅದಕ್ಕೆ ಮನಸ್ಸು ಅಸ್ಥಿರ ಆಗ್ತದೆ ಎಷ್ಟು ಚಂದ ತಂದಾನೆ ತನ್ನ ತಿಳುವಳಿಕೆ ಇಲ್ಲದಕ್ಕೆ ಮನಸ್ಸು ಅಸ್ಥಿರ ಮನಸ್ಸು ಅಸ್ಥಿರ ಆಯಿತು ಅಂದರೆ ಭ್ರಮ ಭ್ರಮ ಅಂದರೆ ತಪ್ಪು ತಿಳುವಳಿಕೆ ಭ್ರಮ ಆಗಿದ್ದರಿಂದ ಏನಾಗ್ತದೆ ಬಂಧನ ಬಂಧನ ಆಯಿತು ಅಂದರೆ ದುಃಖ ಆಗ್ತದೆ ಆದ್ದರಿಂದ ದುಃಖಕ್ಕೆ ಕಾರಣ ತನ್ನ ತಿಳುವಳಿಕೆ ಇಲ್ಲದೆ ಇರೋದು ಆ ತಿಳುವಳಿಕೆ ಮಾಡಿಕೊಳ್ಳೋದೇ ಭಕ್ತಿ ಅಂದ ಆತ್ಮರತೆ ಅವಿರೋಧೇನೆ ಶಾಂಡಿಲ್ಯ ಎಷ್ಟು ಚಂದ ಹೇಳ್ತು ಈಗೊಂದು ಆನೆ ಅಥವಾ ಒಂದು ಪಕ್ಷಿ ಯಾವುದ್ರಿತ್ತು ಒಂದು ಪಕ್ಷಿ ಎಷ್ಟು ಹಾಯಾಗಿ ತಿರುಗಾಡ್ತಿರ್ತದೆ ಆಕಾಶದಾಗ ಹಾರಾಡ್ತಿರ್ತದೆ ಏನು ಏಳು ಸಾಗರದ ನೀರನ್ನೇ ಕುಡಿತದೆ ಎಲ್ಲಿ ಬೇಕಾದಲ್ಲಿ ಹಾರ್ತದೆ ನೂರಾರು ಕಿಲೋಮೀಟರ್ ಸುಮ್ಮನೆ ಹಿಂಗೆ ಹಾರ್ಕೊಂಡು ಬಂದಿರ್ತದೆ ಬೇಕಾದಷ್ಟು ಹಣ್ಣುಗಳು ಬೇಕಾದಷ್ಟು ಕಾಳುಗಳು ಎಲ್ಲಿ ಬೇಕಲ್ಲಿ ಸಮೃದ್ಧವಾದ ನಿಸರ್ಗ ಅದನ್ನು ಯಾರು ಕೇಳೋರು ಅದರ ಒಂದು ಸಣ್ಣ ಹಕ್ಕಿ ಬೇಕಾದಷ್ಟು ಆರಾಮ್ ಇರಬೇಕಿರಬಾರ್ದ ಇಷ್ಟೆಲ್ಲ ಸ್ವಾತಂತ್ರ್ಯ ಮಸ್ತು ಆನಂದ ಇರ್ತದ ಅಂಥದ್ರಾಗ ಒಂದು ದಿವಸ ಬಂದು ಒಂದು ಗಿಡದ ಮೇಲೆ ಕೂಡ್ತದೆ ಕೂತಾಗ ಮನಸ್ಸು ಹೈದಾಡಕ್ಕೆ ಶುರುವಾಗ್ತದೆ ಏನರೀ ಅದು ಸುತ್ತ ಮುತ್ತ ಏನದ ತಿಂದು ಬಂದದ ಮಸ್ತ್ ಆಗ್ಯದ ಆರಾಮಿರ್ಬೇಕಲ್ಲ ಏನೋ ಒಂದಿಷ್ಟೇನರ ಕುತೂಹಲ ಉಂಟು ಕುತೂಹಲ ನೋಡ್ಬೇಕೇನು ಮತ್ತೇನಾದರೂ ಸಿಗ್ತದೇನು ಅಂತ ಎಲ್ಲ ಮಸ್ತದ ಅಲ್ಲಿ ಕೂಡ್ತದ ಅದ ನೋಡ್ತದೆ ಅಲ್ಲಿ ಒಂದು ಎರಡು ಕಾಳು ಬಿದ್ದಿರ್ತಾವ ಇಲ್ಲೇನು ಒಂದು ನಾಲ್ಕು ಕಾಳು ಅದು ಚಲೋ ಕಾಳು ಅದು ಭತ್ತದ ಕಾಳು ಅಟ್ಟೆಲ್ಲ ಮಾಡಿ ಬಂದದ ಸ್ವತಂತ್ರ ಸ್ವಚ್ಛಂದ ಹಾರಿ ಬಂದದ ಈ ಕಾಳು ಅದಾವಲ್ಲ ಇದನ್ನು ನೋಡ್ತದೆ ಮನಸ್ಸು ಹರಿದಾಡಿ ಅದಕ್ಕೆ ಹೋಗ್ತದೆ ಆ ಬಳಿಕ ಅದರ ಮನಸ್ಸು ಹೇಳ್ತದೆ ಹರಿದಾಡೋ ಮನಸ್ಸು ಇದೇನು ಕಾಣಿಸ್ತದಲ್ಲ ಇದರಾಗ ಸುಖ ಅದ ಅದೆಲ್ಲ ಹೋಯಿತು ಎಲ್ಲ ಅಷ್ಟು ಸ್ವಚ್ಛಂದತೆ ಅದೆಲ್ಲ ಹೋಯಿತು ಈ ಎರಡು ಕಾಳದಾಗ ಏನೋ ಸಂತೋಷದ ಆನಂದದ ಇದನ್ನು ನಾನು ತಿನ್ನದೇ ಇದ್ರ ಜೀವನ ವ್ಯರ್ಥ ಅಂತ ಹೇಗಿದೆ ಭ್ರಮ ಶುರುವಾಯಿತು ಮೊದಲ ಒಂದು ತನ್ನ ತಿಳುವಳಿಕೆ ತನ್ನ ಎಷ್ಟು ಇತ್ತು ಅನ್ನೋದನ್ನು ಮರಿತು ಕೂತಾಗ ಮನಸ್ಸು ಹರಿದಾಡ್ತು ಹರಿದಾಡಿದ ಮನಸ್ಸಿಗೆ ಇಲ್ಲಿ ಕಾಳ ಕಂಡತು ಕಾಳು ಸುಖ ಅನ್ನುವ ಭ್ರಮ ಆತು ಭ್ರಮ ಆದ ಬಳಿಕ ಸುಮ್ಮನೆ ಕೂಡುಗೊಡೋದಿಲ್ಲ ಅದು ಬಂಧನಕ್ಕೆ ಕಾರಣ ಆಗ್ತದೆ ಇಳಿಸ್ತು ಭ್ರಮ ತಿನ್ನುವಂತು ತೆಳಗೆ ಬಂದು ಕೂತು ಬಂಧನ ಆಯಿತು ಬಲಿಯಾಗ ಸಿಕ್ತು ಬಲಿಯೊಳಗೆ ಸಿಕ್ತು ಬಂಧನ ಆದ ಬಳಿಕ ಮುಂದೆ ಸುಖ ಇರ್ತದೇನು ಅವ ಬಂದ ಬಲಿ ಹಾಕದವ ಬಂದ ದುಃಖಕ್ಕೆ ಕಾರಣ ಯಾವುದು ಬಂಧನ ಬಂಧನಕ್ಕೆ ಕಾರಣ ಯಾವುದು ತಪ್ಪು ತಿಳುವಳಿಕೆ ತಪ್ಪು ತಿಳುವಳಿಕೆ ಕಾರಣ ಯಾವುದು ಸುಮ್ಮನೆ ಕೂಡಬೇಕಲ್ಲ ಹರಿದಾಡೋ ಮನಸ್ಸು ಹರಿದಾಡೋ ಮನಸ್ಸಿಗೆ ಕಾರಣ ಯಾವುದು ನನ್ನ ವೈಭವ ಇಷ್ಟದ ಅಂತ ಮರ್ತು ಹೋಯ್ತಲ್ಲ ಅದು ಕಾರಣ ಅದು ಕಾರಣ ನಮ್ಮದು ಪರಿಸ್ಥಿತಿ ಹಂಗದ ಅಂದ ಶಾಂಡಿಲ್ ನಮ್ಮದು ಕ್ಯಾಕೆ ಆಗ್ತವ ಹಿಂಗೆ ನಮ್ಮದೇನು ಒಂದು ಛಲೋ ಅದ ನಮ್ಮ ಜೀವನದ ಒಂದು ಸತ್ಯ ಅದ ಅದನ್ನು ತಿಳ್ಕೊಳ್ಳಾರದಕ್ಕೆ ತಪ್ಪು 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 ತಿಳ್ಕೊಂಡಿದ್ದಕ್ಕೆ ಮತ್ತು ತಪ್ಪು ತಿಳಿದು ಸುಮ್ಮನೆ ಇರಲಾರದೆ ಏನು ಮಾಡ್ದೇವೆ ಆ ಬಂಧನಕ್ಕೆ ಒಳಗಾಗಿದ್ದಕ್ಕೆ ದುಃಖ ಅಷ್ಟೇ ದುಃಖ ಶುರುವಾಗ್ತದೆ ಸುಮ್ಮನೆ ಒಂದು ನೀರ ಒಂದು ಕಪ್ಪು ತಂದರೆ ಆನಂದಿಲ್ಲೇನು ಹುಟ್ಟಿನಿಂದ ಸಾಯೋತನಕ ನೀರು ಕುಡಿಬೇಕಾಗ್ತದೆ ಅದರಾಗ ಮಸ್ತ್ ಬೇಕಾದಷ್ಟು ಜೀವನ ಅಂತಾರೆ ಅದಕ್ಕೆ ನೀರಿಗೆ ಜೀವನ ಅಂತಾರೆ ಆ ಜೀವನವನ್ನು ಕುಡ್ಕೋತಿದ್ದ ಮನುಷ್ಯ ಏನೋ ಒಂದು ದಿವಸ ಮನಸ್ಸು ಹೊಯ್ದಾಡ್ತು ಇದರ ಕಡೆ ಹೋಯ್ತು ಇದ್ರ ಕಡೆ ಹೋಯ್ತು ಎಷ್ಟು ಚಂದ ಅದು ಬಾಟ್ಲ್ಯಾಗ ಏನು ಸುಂದರ ಹೋಗಿ ಒಮ್ಮೆ ನೋಡ್ರಿ ಪಂಚ ತಾರಾದಾಗ ಹೀಗೆ ಇಟ್ಟಿರ್ತಾರೆ ನೋಡಬೇಕು ಏನು ಅಲ್ಲಿಗೆ ಬೆಳಕ ಏನದು ಬಣ್ಣ ಬಣ್ಣಗಳ ವಾತಾವರಣ ಅದರಾಗ ಒಂದು ಬಟ್ಲ ಅದು ಸ್ಫಟಿ ಇದ್ರದ್ದು ಸ್ಫಟಿಕ್ ಅಳಿತಿರ್ತದೆ ಅಂಥದ್ರಾಗ ಹಾಕಿದಾಗ ಅದರದ್ದು ಬಣ್ಣ ನೋಡಿದ್ರೆ ಹುಚ್ಚ ಹುಚ್ಚ ಯಾರು ದೇವ್ರ ಸಹಿತ ಉತ್ಸ ಆಗಬೇಕು ಹಂಗದ ಏನು ಬಣ್ಣ ಎಂಥ ಏನಾಯ್ತು ಈಗ ಮೊದಲ ವಿಸ್ಮೃತಿ ಆಯಿತು ಮನಸ್ಸು ಹೊಯ್ದಾಡ್ತು ಹೊಯ್ದಾಡ್ದ ಮನಸ್ಸಿಗೆ ಭ್ರಮ ಆತು ಏನೋ ಮಜಾ ಆಗ ಇಲ್ಲದೇ ಇದ್ರೆ ಇಂಥವ್ರು ಯಾಕೆ ಬರ್ತಾರೆ ಎಂಥವ್ರು ಅದಾರ ಇಲ್ಲೇ ಕೂತಾರ ಸುತ್ತ ಮುತ್ತ ಇಲ್ಲೆಲ್ಲ ನಾ ಹೇಳೋದು ಅಲ್ಲೇ ಎಂಥವ್ರು ಕೂತಾರ ದೊಡ್ಡವರೆಲ್ಲ ಇಲ್ಲೇ ಇಲ್ಲಾರು ಬರ್ತಾರೆ ಭಕ್ತಿ ಸತ್ಸಂಗಕ್ಕೆ ಯಾರು ಬರ್ತಾರೆ ಅಲ್ಲಿ ಅಂಥವ್ರು ಹೋಗ್ತಾರೆ ಭಾಳ ದೊಡ್ಡವರು ಕಲ್ಕತ್ತಾದವರು ದಿಲ್ಲಿಯವರು ಹೈದರಾಬಾದ್ದವರು ಮುಂಬೈದವರು ಭಾರಿ ಭಾರಿ ಮನೆ ಕಟ್ಟದವರೆಲ್ಲ ಅಲ್ಲೇ ಇರ್ತಾರೆ ಇಷ್ಟು ದೊಡ್ಡವ್ರು ಇಲ್ಲದಾರ ಅಂದಾಗ ಇದರಾಗ ಏನೂ ಮಜಾ ಅದ ಇದರಾಗ ಇರೋದು ಸಾರ್ಥಕತ ಅಂದ ಇದು ಶುರುವಾಯಿತು ಬಂಧನ ಇದು ಭ್ರಮ ಶುರುವಾಯಿತು ಭ್ರಮ ಯಾವಾಗ ಅದು ಬಂಧನಕ್ಕೆ ಕಾರಣ ಆಯಿತು ಹೇಗೆ ಎತ್ತಿದ ಮುಗುಷಿದ ಸಿಕ್ಕ ಒಂದು ದಿವಸ ಹೋದ ಎರಡನೇ ದಿವಸ ಹೋಗುವುದರಲ್ಲಿ ಸಿಕ್ಕ ಒಮ್ಮೆ ಸಿಕ್ಕ ಶುರುವಾಯಿತು ದುಃಖ ಶುರುವಾಯಿತು ದುಃಖ ಅಂದರೆ ನಾಶ ಶುರುವಾಯಿತು ಜೀವನದ ವೈಭವ ನಾಶ ಆಗಕ್ಕೆ ಶುರುವಾಯಿತು ಎಂಥ ಸುಂದರ ಇತ್ತು ಏನೋ ಆನಂದವಾಗಿದ್ದ ಎಲ್ಲೆಲ್ಲೋ ಹಾಯಾಗಿ ಹಾರಿಕೊಂಡಿದ್ದ ಕ್ಷಣ ಹೋದು ಈಗೇನಿಲ್ಲ ಮನೆಯಾಗಿ ಕೂತರೂ ಅದೇ ಹೊರಗೆ ಕೂತರೂ ಅದೇ ಆಫೀಸ್ದಾಗ ಕೂತರೂ ಎದಿ ಕಣ್ಣೆದರಿಗೆ ಹಂಗೆ ಇರುತ್ತೆ ಇಷ್ಟು ಸಿಕ್ಕೊಂಡ ಸಿಕ್ಕ ಬಳಕೆ ಜೀವನ ಆಗ ಹೋಯಿತು ದುಃಖಕ್ಕೆ ಕಾರಣ ಬಂಧನ ಬಂಧನಕ್ಕೆ ಕಾರಣ ಭ್ರಮೆ ಭ್ರಮೆಗೆ ಕಾರಣ ಮನಸ್ಸಿನ ಅಸ್ಥಿರತೆ ಮನಸ್ಸಿನ ಅಸ್ಥಿರತೆ ಕಾರಣ ತನ್ನ ವೈಭವದ ತಿಳುವಳಿಕೆ ಇಲ್ಲದೇ ಇರೋದು ಈ ಪಂಚಸೂತ್ರಗಳನ್ನು ಸೂತ್ರಗಳನ್ನು ಎಷ್ಟು ಸಂಶೋಧನೆ ಮಾಡಿ ಎಷ್ಟು ಸುಂದರ ಸಂಶೋಧನೆ ನಾವು ಬೇಕಾದಷ್ಟು ಕುಂತೇವೆ ಮಾಡ್ತೀವಿ ಅದು ಆಗೋದಲ್ಲ ನಮಗೊಂದೊಂದು ಥರ ಕಾಣಿಸ್ತದೆ ಏನು ಸಂಶೋಧನೆ ಶಾಂಡಿಲ್ಯ ಅವನು ಸಾಮಾನ್ಯ ಒಬ್ಬ ಮನುಷ್ಯನೇ ಸುಮ್ಮನೆ ಒಬ್ಬ ಇದ್ದಾಗ ಸುಮ್ಮನೆ ಇಪ್ಪತ್ತು ಇಪ್ಪತ್ತೈದು ವರ್ಷದಾಗ ಎಂಥ ಅದ್ಭುತ ಸಂಶೋಧನೆಯನ್ನು ಮಾಡಿದ ಕೊನೆಗೆ ಹೇಳಿದ ಇದನ್ನೆಲ್ಲ ಹೋಗಬೇಕಾಗಿತ್ತು ಅಂದರೆ ಅದು ಮೂಲ ನನ್ನನ್ನು ನಾನು ಅರಿತುಕೋಬೇಕು ನನ್ನ ವೈಭವವನ್ನು ವೈಭವವನ್ನು ಅರಿತುಕೊಂಡಿರಬೇಕು ನಾನು ಎಷ್ಟು ವೈ ವೈಭವಾನ್ವಿತ ಇದು ತಿಳ್ಕೊಂಡಿರಬೇಕು ಅದನ್ನು ಪ್ರೀತಿಸಬೇಕು ಯಾವುದನ್ನು ಪ್ರೀತಿಸಿದರೆ ಮನಸ್ಸಿನ ಸ್ಥಿರತೆ ಮನಸ್ಸು ಅಸ್ಥಿರತೆಯನ್ನು ಕಳ್ಕೋತದೆ ಭ್ರಮೆ ಉಂಟಾಗೋದಿಲ್ಲ ಬಂಧನ ಆಗೋದಿಲ್ಲ ಅದನ್ನು ತಿಳ್ಕೋಬೇಕು ಯಾವುದರ ಮರವೆಯಿಂದ ಇಷ್ಟೆಲ್ಲ ಆಗ್ತದೆ ಅದನ್ನು ಮರವೆಯನ್ನು ತೆಗೆದುಹಾಕಬೇಕು ಅದಕ್ಕಾಗಿ ಆತ್ಮರತೆ ಅವಿರೋಧೇನ ಶಾಂಡಿಲ್ಯ ಆತ್ಮರತೆ ಬೇಕಾಗ್ತದೆ ಮನುಷ್ಯಾಗ ಆತ್ಮ ಅಂದರೆ ಸತ್ಯ ಆತ್ಮ ಅಂದರೆ ನನ್ನೊಳಗಿರುವಂಥ ಒಂಥರ ಬೆಳಕು ಅದರದ್ದೊಂದಿಷ್ಟು ಜ್ಞಾನ ಬೇಕಾಗ್ತದೆ ಮನುಷ್ಯ ತನ್ನ ನಿಜವಾದ ತಿಳುವಳಿಕೆ ಅಸ್ತಿತ್ವದ ತಿಳುವಳಿಕೆ ಉಂಟಾಯಿತು ಅಂದರೆ ಅವಾಗ ಮನಸ್ಸು ಸ್ಥಿರ ಆಗ್ತದವನು ನಾನು ಯಾರು ಅಂತೂ ಒಂದು ಕ್ಷಣ ಕೇಳು ಎಲ್ಲ ಎಲ್ಲವನು ಅರಿದು ಫಲವೇನಯ್ಯ ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ ಚನ್ನ ಮಲ್ಲಿಕಾರ್ಜುನ ದೇವ ನೀವು ಅರಿವಾಗಿ ಮುಂದು ದೋರಿದ ಕಾರಣ ನಿಮ್ಮಿಂದಲೇ ಅರಿತೆ ನೋಡ ಅಕ್ಕ ಮಹಾದೇವಿ ಎಲ್ಲ ಎಲ್ಲವನ್ನು ಅರಿದು ಅಕ್ಕ ಮಹಾದೇವ ಹತ್ರ ಏನಿತ್ತು ಏನೂ ಇರಲಿಲ್ಲ ಆದರೆ ಎಷ್ಟು ಆನಂದವಾಗಿತ್ತು ಯಾಕೆ ಭ್ರಮ ಇರಲಿಲ್ಲ ಬಂಧನಿರಲಿಲ್ಲ ಮನಸ್ಸಿನ ಹಯ್ದಾಟ ಇರಲಿಲ್ಲ ಜ್ಞಾನ ಉಂಟಾಗಿತ್ತು ಇದು ಶಾಂಡಿಲ್ ಇದು ಅಕ್ಕನ ಮಾತುಗಳು ಎಲ್ಲ ಎಲ್ಲವನ್ನು ಅರಿದು ಎಷ್ಟು ತಿಳ್ಕೊಂಡರೆ ಏನು ಮಾಡೋದು ಎಲ್ಲ ಎಲ್ಲಿ ತಿಳ್ಕೊಳಿಕ್ಕಾಗ್ತದೆ ಹೇಳಿ ಈಗ ನನಗೇನು ಹಾಡಕ್ಕೆ ಬರ್ತದೇನು ಹೇಳಿ ನೀವೆಲ್ಲ ಭಾರಿ ಭಾರಿ ಹಾಡ್ತೀರಿ ನಿಮಗೆ ಗೊತ್ತದ ಸ್ವರ ತಾಳ ಪಾಳ ಎಲ್ಲ ಗೊತ್ತ ನಮಗೆ ಯಾವ ತಾಳ ಗೊತ್ತಿಲ್ಲ ಅಂತ ಜೀವನ ಹಾಳೇನು ಗೊತ್ತಿಲ್ಲದ್ದು ಭಾಳ ಇರ್ತದೆ ಮನುಷ್ಯಾಗ ಭಾಳಷ್ಟು ಗೊತ್ತ ಗೊತ್ತಿಲ್ಲದ್ದು ಗೊತ್ತಿಲ್ಲದ್ದು ತಿಳ್ಕೊಂಬಿಟ್ರೆ ಭಾಳ ಚಲೋ ನನಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಎಲ್ಲ ಗೊತ್ತು ಮಾಡ್ಕೋಬೇಕು ಹೋದ್ರೆ ತಲೆ ಕೆಟ್ಟು ಅದ ನಿಮಗೆ ಗೊತ್ತಿರುವಷ್ಟು ನನಗೇನು ಗೊತ್ತದ ನಿಮ್ಮ ಮನೆಯಾಗೆ ಏನೇನು ಅದ ನಿಮಗೆ ಗೊತ್ತದ ನಮಗೇನು ಗೊತ್ತು ನನಗೆ ಕೆಲವು ಗೊತ್ತದವ ನಿಮಗೆಲ್ಲಿ ಗೊತ್ತದವ ಇಲ್ಲಿ ಎಷ್ಟು ಹೂವದವತ್ತು ನನಗೆ ಗೊತ್ತದ ನಿಮಗೇನು ಗೊತ್ತು ಹಿಂಗೆ ಎಲ್ಲ ಜ್ಞಾನ ಎಲ್ಲರಿಗೂ ಆಗೋದಿಲ್ಲ ಸರ್ವಜ್ಞ ಅಂತ ಈ ಜಗತ್ತಿನಾಗ ಆಗೋದಿಲ್ಲ ಯಾಕೆ ನಿಸರ್ಗ ಹೇಳ್ತದ ಇಟ್ಟ ಇರಲಿ ಇಷ್ಟಕ್ಕೆ ಹಿಂಗೆ ಮಾಡ್ಕೊಂಡಿದ್ದೀ ಎಲ್ಲ ತಿಳಿದ್ರೆ ಹಂಗೆ ಏನಿಲ್ಲ ಸ್ವಲ್ಪ ಸ್ವಲ್ಪ ನಿನಗೆ ತಿಳಿಯಂಗೆ ಮಾಡಿದರೆ ಇಟ್ಟು ಗದ್ದಲ ಮಾಡ್ಕೊಂಡಿದಿ ಇನ್ನು ಎಲ್ಲ ಹೊಳ್ಯಾಕೆ ಶುರು ಆದರೆ ಏನು ಹಂಗೆ ಅದಕ್ಕೆ ನಿಸರ್ಗ ಏನು ಮಾಡ್ತು ಸತ್ತು ಬಳಕೆ ಏನಾಗತ್ತೆ ಇವನಿಗೆ ತಿಳಿಬಾರ್ದು ಹುಟ್ಟೋಕಿತ ಮೊದಲು ಎಲ್ಲಿದ್ದ ಇದು ಗೊತ್ತಾಗಬಾರದು ಅಂತ ಪೂರ್ವಜನ್ಮ ಪುನರ್ಜನ್ಮ ಎಲ್ಲ ಹಾಕಿ ಸ್ವಚ್ಛ ಮಾಡಿ ಇಲ್ಲೆಟ್ಟದ ಅಟ್ಟ ತಿಳ್ಕೋತದು ಕೊಟ್ಟಿತು ನಾವು ಮತ್ತೆ ಅದರ ಆಚೆ ಕಡೆ ಏನದ ಸತ್ತು ಬಳಕೆ ಏನೇನು ಆಗ್ತದೆ ತೊಗೊಂಡು ಏನು ಮಾಡೋದು ಇದ್ದಾಗ ಚಂದ ಇದ್ರೆ ಸಾಕಲ್ಲ ನಿಸರ್ಗ ಚಲೋ ಮಾಡ್ಯದ ಎಲ್ಲ ತಿಳಂಗೆ ಮಾಡಿದ್ರೆ ಹಿಂದಕ್ಕೆ ಏನೇನೋ ಆಗಿದ್ರೆ ಅದು ತಿಳ್ಕೊಳ್ರಿ ಹಿಂದಕ್ಕೆ ಒಮ್ಮೆ ಇಲ್ಲಿದ್ದರೆ ಒಮ್ಮೆ ಮುಂಬೈದಾಗಿದ್ದರೆ ಒಮ್ಮೆ ಹಚ್ಚಗಡೆ ಇದ್ದರೆ ಅಚ್ಚುಗಡೆ ಎಲ್ಲ ತಿರುಗಾಡಿ ಬಂದು ಇದೆಲ್ಲ ಹಿಂದಿಂದೆಲ್ಲ ನೆನಪಾಕೋತು ಆದರೆ ತಲೆ ಕೆಡ್ತದೆ ಈಗ ಇರೋದಲ್ಲ ಹುತ್ಸುರು ಹೆಂಗೆ ಹೇಳ್ತಾರೆ ಏನು ಅದ್ಭುತ ಹೇಳ್ತಾರೆ ಎಂಥ ಸುಂದರ ಭಾರಿ ಭಾರಿ ಅವರ ಮಾತುಗಳನ್ನು ಕೇಳಬೇಕು ಯಾಕೆ ಒಂದು ಕ್ಷಣ ಕ್ಷಣಕ್ಕೆ ಅವರು ಬದಲಾಕೋದು ಹೋಗ್ತಾರೆ ಒಮ್ಮೆ ರಾಜ ಆಗಿರ್ತಾರೆ ಒಮ್ಮೆ ಸಂಗೀತಗಾರ ಒಮ್ಮೆ ಮಹಾಮಂತ್ರಿ ಆಗಿರ್ತಾರೆ ಒಮ್ಮೆ ಭಿಕ್ಷುಕಾಗಿರ್ತಾರೆ ಒಮ್ಮೆ ಭಾರಿ ಸಾವುಕಾರ ಕೂತ್ಕೊಂಡು ಎಷ್ಟು ಬೇಕು ನಿನಗೆ ಅಂತ ಕೇಳ್ತಿರ್ತಾರೆ ಹಂಗೆ ತಲೆ ಕೆಡ್ತದ ಅದಕ್ಕೆ ನಿಸರ್ಗ ಚಲೋ ಮಾಡ್ಯದ ಹಿಂದಿಂದೆಲ್ಲ ಮರಿ ಮುಂದಿಂದ ಯಾವುದು ಗೊತ್ತಾಗೋದು ಬೇಡ ಈಗ ಇದ್ದದಟ್ ಮಾಡು ಇದು ನಿಸರ್ಗ ಇದು ನಿಸರ್ಗ ಅದಕ್ಕೆ ಮತ್ತು ಮುಂದೇನಾಗ್ತದೆ ಅದು ಕೇಳಕ್ಕೆ ಹೋಗಬಾರ್ದು ಯಾರಿಗೆ ಕೇಳಬಾರ್ದು ಅವ್ರಿಗೆ ಅವ್ರದೇ ಗೊತ್ತಿರೋದಿಲ್ಲ ಯಾಕೆ ಕೇಳ ನಂಬುದ ನಮಗೆ ಮುಂದೆ ಏನರ ಆಗುದದ ಆಗ್ತದೆ ಈಗ ಒಂದು ಸೈಕಲ್ ಹೊಂಟದ ತಿಳ್ಕೊ ಓ ಭಾರಿ ವೇಗ ಏರ್ತು ನೂರು ಕಿಲೋ ಆಯಿತು ನೂರ ಐವತ್ತು ಕಿಲೋ ಆಯಿತು ಕಿಲೋಮೀಟರ್ ಆವಾಗ ನಿಮಗೆ ಭವಿಷ್ಯ ಗೊತ್ತಾಗೋದಲ್ಲ ನಿಮ್ಮ ಗಾಡಿನೇ ಹೇಳ್ತದ ಮತ್ತಾರು ಹೇಳ್ಬೇಕಾಗ್ಯದ ಮ್ಯಾಲ ಕೂತವ್ ಬಂದದ ಬಂದದನ ಇನ್ನೇನು ಭಾಳ ತಿಲ್ಲ ಈಗ ನೂರ ಐವತ್ತಾಗ್ಯದ ಇನ್ನೊಂದು ಹತ್ತು ಏರಿಸು ನಾನು ನಿನ್ನನ್ನು ಕಳಿಸ್ತೀನಿ ಬರೋಬ್ಬರಿ ಕಳಿಸ್ತೀನಿ ಅದು ಹೇಳ್ತದ ಊಟಕ್ಕೆ ಕೂತಾನ ತಿನ್ನು ತಿನ್ನು ನಿನ್ನ ಮುಗಿಸ್ತೀನಿ ತಿನ್ನು ಇದು ಛಲೋದ ತಗೋ ಇದು ಛಲೋದ ತಗೋ ತಿಂದು ತಿನ್ನು ತಿನ್ನು ಅದು ತಿಂದು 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 ತಟ್ಟೆ ಮುಗಿತು ಹೊಟ್ಟೆ ತ್ರಾಸ ಮುಗೀತು ಮುಗಿಸೇ ಹೋ ಹಿಂಗೆ ನಮ್ಮ ಭವಿಷ್ಯ ನಮ್ಮ ಸುತ್ತಮುತ್ತ ಓಡಾಡ್ದುಕೊಂಡಿರ್ತದೆ ಅದನ್ನು ಈಗಿಂದ ಮುಂದೆ ಮುಂದೇನರೇ ಆಗೋಲ್ಲದ್ಯಾಕೆ ಅದಕ್ಕೆ ಹಿಂದಿಂದು ಮುಂದಿಂದು ಇವನಿಗೆ ಗೊತ್ತಾಗಬಾರ್ದಂತ ನಿಸರ್ಗ ಭಾಳ ಚಲೋ ಮಾಡ್ಯದ ಕೇಳಕ್ಕೆ ಹೋಗಬಾರ್ದೆ ಯಾರ ಏನಾದರೂ ಆಗಲ್ಲದ್ಯಾಕೆ ಈಗ ಸಾಡೆ ಸಾತ್ ಬಂತು ಅಂತ ಹೇಳ್ತಾರೆ ಅದು ಯಾಕೆ ಕಡಿದು ಬಂತು ಹೆಂಗೆ ಬಂತು ಪ್ರಶ್ನೆ ಅಲ್ಲ ಬಂತು ಅಂದ್ಕೂಡಲೆ ಮನೆಗೆ ಬಂದ ಈಗ ಸಾಡೆ ಸಾತ್ ಬಂತ ನಮಗೆ ಅಂದ ಮನೆಯವ್ರೇ ಕೇಳಬೇಕಲ್ಲ ಎಲ್ಲಿಂದ ಬಂತು ಯಾವಾಗ ಬಂತು ಯಾಕೆ ಬಂತು ಮನೆಗೆ ಯಾಕೆ ಬಂತು ಮತ್ತು ನಿಮಗೆ ಬಂತಲ್ಲ ಯಾಕೆ ಮತ್ತು ಬಂದಿದ್ದು ಅವನಿಗೆ ಗೊತ್ತಾಯಿತು ನಮ್ಮ ಮನೆಯವರಿಗೆ ನಮಗೆ ಗೊತ್ತಾಗಲಿಲ್ಲ ಯಾಕೆ ಅವರು ಕೇಳಲಿಲ್ಲ ಅವರು ಹೇಳೋರು ಸಹಿತ ಸಾಡೆ ಸಾತ್ ಹೆಂಗೆ ಬಂತಂದ್ರೆ ಅಲ್ಲಿಂದ ಆಕಾಶದಿಂದ ಬಂತು ಅಂತ ಅವರು ಇವಾಗ ಅಂತ ತಿಳ್ಕೊಂಡು ಶುರು ಮಾಡಿದೆ ಇನ್ನೆಲ್ಲ ಕಾರ್ಯಕ್ಕೆ ಏಳೂವರೆ ವರ್ಷ ನಾವು ಏನು ಮಾಡ್ತೀವಿ ಎಲ್ಲ ವಿಫಲ ತಲೆಗೇ ಇದು ಹಾಕ್ಕೊಂಡು ಬಳಕೆ ಮತ್ತು ಇನ್ನೇನು ಮಾಡೋದು ವಿಫಲ ಹೊರಗೆ ಹೋಗಬೇಡ ಈಗ ಶಾ ಸಾಡೆ ಸಾತದ ಅದು ಎಲ್ರಿ ಬಿದ್ದ ಗಿದ್ದಿ ಬರೋಬ್ಬರಿ ಅದನ್ನು ಹುಡುಗ ಹುಡುಗಾದ ಬಿದ್ದ ಯಾಕೆ ಅವನು ತಲೆಾಗ ಏಳು ಮತ್ತು ಬೀಳೋದು ಇವು ಎರಡು ಹೊಕ್ಕು ಬಿಡ್ತಾವ ಬಿದ್ದು ಬಿಡ್ತಾವೆ ಹಿಂಗೆ ಮಾಡ್ಕೋತ ಹೋಗಬಾರ್ದಂತೆ ನಿಸರ್ಗ ಏನು ಮಾಡ್ತು ಅಂದರೆ ತಣ್ಣಗಿರು ಏನು ತೊಗೊಂಡು ಏನು ಮಾಡ್ತಿ ನಾಳೆ ಏನಾದರೂ ಆಗೋಲ್ಲದ್ಯಾಕ ನಾಡ್ದು ಏನರೇ ಆಗೋಲ್ಲದ್ಯಾಕೆ ಈಗ ಒಂದು ಚಂದ ಒಳ್ಳೆ ಹೆಜ್ಜೆ ಇಟ್ಕೋತ ಹೋಗು ಚಲೋ ಆಗ್ತದೆ ಮುಂದೆ ಅಂತ ಹೇಳ್ದವರೇ ಇವರು ಋಷಿಗಳು ಭಾಳ ತಾಪ್ ಮಾಡ್ಕೋಬೇಡಿ ಸತ್ಯ ತಿಳ್ಕೊಂಡಿರಬೇಕು ಮನುಷ್ಯ ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ಹೋಗಬಾರ್ದು ಎಲ್ಲ ಎಲ್ಲವನ್ನು ಅರಿದು ಫಲವೇನು ಎಷ್ಟು ಒಂದೇನೋ ಒಂದು ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ತಿಳ್ಕೊಳ್ಳೋದು ಎಷ್ಟು ಬೇಕಾಗತ್ತೆ ನಮ್ಮ ಬದುಕಿಗೆ ಏನು ಬೇಕು ಒಂದಿಷ್ಟು ಸಮಾಜದ ಜ್ಞಾನ ಒಂದಿಷ್ಟು ದೇಶದ ಜ್ಞಾನ ಒಂದು ಸ್ವಲ್ಪ ಫಿಸಿಕ್ಸು ಸ್ವಲ್ಪ ಕೆಮಿಸ್ಟ್ರಿ ಸ್ವಲ್ಪ ಬಯಾಲಜಿ ಸ್ವಲ್ಪ ಜಿಯಾಲಜಿ ಸ್ವಲ್ಪ ಜಾ ಇಲ್ಲ ಜಾಗ್ರಫಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಬೇಕು ಅಷ್ಟು ತಿಳ್ಕೊಂಡು ಆರಾಮ ಬದುಕನ್ನು ಕಟ್ಟಿಕೋ ಆದರೆ ಎಲ್ಲ ಎಲ್ಲವನು ತಿಳ್ದ ಬಿಡ್ತೀನಿ ಅಂತ ಹೋಗಬೇಡ ಅಂತ ಅಕ್ಕ ಮಹಾದೇವಿ ಎಲ್ಲ ಎಲ್ಲವನು ಅರಿದು ಫಲವೇನಯ್ಯ ಆಸೆ ಅರಿಯೋದು ರೋಷ ಬಿಡೋದು ಎಷ್ಟು ಮಜಾ ಎಲ್ಲ ತಿಳ್ಕೊಂಡ್ರೆ ಏನು ಮಾಡೋದದು ತನ್ನ ತಾನರಿಯಬೇಕಲ್ಲದೆ ಏನು ತಿಳ್ಕೋಬೇಕು ಅಂದರೆ ಏನನ್ನು ತಿಳ್ಕೊಂಡ್ರೆ ಬದುಕು ಪೂರ್ಣವಾಗ್ತದೆ ಅದನ್ನು ತಿಳ್ಕೋಬೇಕು ಏನು ತಿಳ್ಕೊಂಡ್ರೆ ಬದುಕು ಮಧುರವಾಗ್ತದೆ ಅದನ್ನು ತಿಳ್ಕೋಬೇಕು ತನ್ನ ತಾನರಿಯಬೇಕಲ್ಲದೆ ನಾನು ಯಾರು ಅಂತ ತಿಳ್ಕೋಬೇಕು ತನ್ನಲ್ಲಿ ಅರಿವು ಸ್ವಯವಾಗಿರಲು ಬೇರೆ ಅನ್ಯರ ಕೇಳಲುಂಟೆ ಅದ ಒಳಗದ ನಿನ್ನ ನೀನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡು ಯಾರ ಹತ್ತರ ಹೋಗಿ ಏನು ತಿಳ್ಕೊಳ್ಳೋದಿರ್ತದ ನಿನ್ನೊಳಗೆ ಅದ ಒಂದಿಟ್ಟು ನಿನ್ನ ಮನೆಯಾಗ ಅದ ನಿನ್ನ ಮನಸ್ಸಿನಾಗ ಅದ ಒಂಥರ ಅದ ಸುಮ್ಮನೆ ಒಂದಿಟ್ಟು ಮನಸ್ಸು ಒಂದಿಷ್ಟು ಒಳಗೆ ನೋಡು ಸಾಕು ತನ್ನ ತಾನು ಅರಿಯಬೇಕಲ್ಲದೆ ಅನ್ಯರ ಕೇಳಲುಂಟೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಚನ್ನಮಲ್ಲಿಕಾರ್ಜುನ ದೇವ ನೀವು ಅರಿವಾಗಿ ಮುಂದುದೋರಿದ ಕಾರಣ ನಿಮ್ಮಿಂದ ಅರೆದು ಅರಿತು ನಾನು ಸುಖಿಯ ನೀವು ನನ್ನ ಮನಸ್ಸಿನೊಳಗೆ ಬೆಳಕಾಗಿ ನೀವೇನು ಹೊಳೆದ್ರಲ್ಲ ಅದರಿಂದ ಆ ಬೆಳಕಿನಾಗ ನನ್ನ ನಾನು ತಿಳ್ಕೊಂಬಿಟ್ಟೆ ಅದರಿಂದ ನಾನೀಗ ಸಂತೋಷ್ ಆನಂದವಾಗಿದೆ ಇದು ಅಕ್ಕ ಮಹಾದೇವಿಯವರು ಹೇಳೋದು ಇಲ್ಲಿ ಶಾಂಡಿಲ್ಯ ಹೇಳ್ತಾರೆ ಆತ್ಮರಥಿ ನೀನು ಆತ್ಮವನ್ನು ಪ್ರೀತಿಸು ಆತ್ಮ ಅಂದರೆ ಯಾವುದು ಇದೆ ಅದನ್ನು ಪ್ರೀತಿಸು ಯಾವುದಿದೆ ಅದನ್ನು ಸಂಶೋಧಿಸು ಸಂಶೋಧನೆ ಮಾಡು ಆ ಬಳಿಕ ಅದನ್ನು ತಿಳಿದುಕೋ ಅದನ್ನು ಪ್ರೀತಿಸು ಇದೆ ಭಕ್ತಿ ಯಾಕೆ ಈಗ ಆಯಿತು ಅಂದರೆ ಮನಸ್ಸು ಸ್ಥಿರಗೊಳ್ಳುತ್ತದೆ ಭ್ರಮೆ ಆಗೋದಿಲ್ಲ ಬಂಧನ ಆಗೋದಿಲ್ಲ ಮತ್ತು ಜೀವನ ನಾಶ ಆಗೋದೆ ಇದು ಶಾಂಡಿಲ್ಯರ ಕ್ರಮ ಇದು ಎಷ್ಟು ಚಲೋ ಭಕ್ತಿ ಅನ್ನೋದು ಹೇಳಿ